ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಇವತ್ತು ಬುಧವಾರ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಯಥಾ ಪ್ರಕಾರ ಇವತ್ತು ಪೂಜೆ ಎಲ್ಲ ರೋಹಿತೆ ಮಾಡಿದ್ದಾನೆ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಇವತ್ತು ಬೆಳಗ್ಗೆ ಪರೋಟ ಜೊತೆಗೆ ವೆಜ್ ಮತ್ತು ಪರೋಟ ಮಾಡಿದ್ದೆ. ಇವಾಗ ಸಪ್ಪೆಸರು ಮಾಡ್ತಾ ಇದ್ದೀನಿ. ಸೊ ಸುಜಿತ್ಗೆ ಏನು ಗೊತ್ತಾ ಸ್ನೇಹಿತರೆ, ಸಪ್ಪೆಸರು ಅಂದರೆ ಭಾಳ ಇಷ್ಟ. ತರಕಾರಿ ಸಾಂಬಾರು ಇದೆಲ್ಲ ಏನು ಮಾಡಿದ್ರು ಊಟನೇ ಮಾಡಲ್ಲ ಅವನು. ಡೈಲಿ ನನಗೆ ಸೊಪ್ಪು ಬೇಕು ಸೊಪ್ಪು ಸಾರು ಬೇಕು ಅಂತಿರ್ತಾನೆ. ಹಸಿ ಕಾಳು ಸಿಕ್ಕುವಂಥ ಸೀಸನಲ್ಲಿ ಡೈಲಿ ಸೊಪ್ಪು ಸಾರು ಮಾಡ್ತಿದ್ದೆ ನೋಡಿ, ಅವರೆಕಾಳು, ತಗರಿಕಾಳು ಇದರಲ್ಲೆಲ್ಲ. ಸೊ ಇವಾಗ ಅದನ್ನೇ ಕೇಳ್ತಾನೆ. ಇವಾಗ ಅವನು ಒಂದು ಹಿಂಸೆಗೋಸ್ಕರ ನಿನ್ನೆ ಹೋಗಿ ಮನೆಯವರು ಅಳಸಂಡೆ ಕಾಳು ತಂದಿಟ್ಟಿದ್ದಾರೆ, ಕೂಗ್ಸಿಟ್ಟಿದ್ದೀನಿ. ಅದಕ್ಕೆ ಸಾಂಬಾರು ಮಾಡ್ಬೇಕು ಇವಾಗ. ತುಂಬ ಈಸಿ, ಬೇಗ ಆಗುತ್ತೆ. ಸೊ ಇವಾಗ ಅಡುಗೆ 12:30, ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಬೆಳಗ್ಗೆ ನಾನು ಕೂಡ ರಾಗಿ ಮಾಲ್ಟು ತೊಗೊಂಡಿದ್ದೀನಿ. ಮನೆಯವ್ರಿಗೆ ಹಾಲು ಬಿಸಿ ಮಾಡಿಕೊಡ್ಬೇಕು, ಏನಾದರೂ ಕೊಡು ತಿನ್ನೋಕ್ಕೆ ಅಂತ ಕೇಳ್ತಿದ್ದಾರೆ. ಹಾಲು ಬಿಸಿ ಮಾಡಿಕೊಡೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬಿಸಿಲು, ಸ್ವಲ್ಪ ಮಳೆ, ಒಂಥರ ಮೋಡದ ವಾತಾವರಣ ಡೈಲಿ. ಸೊ ಹಳೆ ಬ್ಲಾಗ್ಗಳನ್ನೆಲ್ಲ ಎಲ್ಲರೂ ನೋಡ್ತಾ ಇದ್ದೀರಾ, ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಸುಮಾರಷ್ಟು ಜನ ಸ್ಯಾರೀಸ್ನ ಎಲ್ಲಿ ತೊಗೋತೀರಾ ಶ್ವೇತಾ ಈ ಸಲ ಅಂತ ಕಮೆಂಟ್ ಕೂಡ ಮಾಡಿದ್ದೀರಾ, ಕಾಲ್ ಮಾಡಿ ಕೂಡ ಸುಮಾರು ಜನ ಕೇಳ್ತಾ ಇದ್ದೀರಾ. ಸೊ ನೋಡೋಣ, ಅಂದರೆ ಹಬ್ಬಕ್ಕೆ ಕೇಳ್ತಾ ಇರೋಂಥದ್ದು. ನೋಡೋಣ ಈ ಸಲ ಎಲ್ಲಿ ಹೋಗೋದು ಅಂತ ನಿಮಗೆ ಗೊತ್ತೇ ಇದೆ. ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೇಗನೆ ನಾನು ಸ್ಯಾರೀಸ್ನ ಪರ್ಚೇಸ್ ಮಾಡ್ತೀನಿ. ಯಾಕೆಂದರೆ ನನ್ನನ್ನು ನೋಡಿಕೊಂಡು ಒಂದಷ್ಟು ಜನ ವ್ಯೂವರ್ಸು ಸ್ಯಾರಿಗಳನ್ನ ಹಬ್ಬಕ್ಕೆ ಪರ್ಚೇಸ್ ಮಾಡೋದು ಉಂಟು. ಹಾಗಾಗಿ ಮುಂಚಿತವಾಗಿಯೇ ನಾನು ವಿಡಿಯೋ ಮಾಡಿ ಹಾಕಿದ್ರೆ ಸುಮಾರಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿಗಳನ್ನ ತೊಗೊಳೋದಕ್ಕೆ. ಸೊ ಇವಾಗಲೇ ಏನು ನಾನು ಹೋಗ್ತಾ ಇಲ್ಲ, ಇನ್ನೂ ಟೈಮ್ ಇದೆ ಅಲ್ಲ. ಇಷ್ಟು ಬೇಗ ಹೋದರೆ ಹೊಸ ಹೊಸ ಕಲೆಕ್ಷನ್ಗಳು ಸಿಗಲ್ಲ. ಸೊ ಹಬ್ಬಕ್ಕೆ ಅಂತಲೇ ಒಂದಷ್ಟು ಹೊಸ ಹೊಸ ಕಲೆಕ್ಷನ್ಗಳನ್ನ ತರ್ತಾರೆ. ಸೊ ಆವಾಗ ಹೋಗೋಣ. ಏನಂತಂದರೆ ನಾನು ಸಿಲ್ಕ್ ಸ್ಯಾರಿನೇ ತಗೊಳ್ಳೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೋಡೋಣ ಈ ಸಲ ಇನ್ನೂ ಯಾವ ಶಾಪ್ಗೆ ಹೋಗೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಇನ್ನೊಂದು ಮತ್ತು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಒಂದು ಉಂಡಿನ ಇಟ್ಟಿರ್ತೀನಿ ನಾನು. ಆ ಉಂಡಿ ಕೂಡ ಇನ್ನೂ ನಾನು ಓಪನ್ ಮಾಡಿಲ್ಲ. ಸೊ ನನ್ನ ಪ್ರಕಾರ ಈ ಸಲ ಉಂಡಿನಲ್ಲಿ ಅಷ್ಟೊಂದು ಅಮೌಂಟು ಶೇಖರಣೆ ಆಗಿರಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಪ್ರತಿ ವರ್ಷ ಸ್ವಲ್ಪ ಅಮೌಂಟು ಜಾಸ್ತಿನೇ ಶೇಖರಣೆ ಆಗ್ತಿತ್ತು. ಈ ವರ್ಷ ಸ್ವಲ್ಪ ಬಿಲ್ಡಿಂಗ್ದೆಲ್ಲ ವರ್ಕು ಖರ್ಚು ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಮನೆಯವರು ಅಷ್ಟೊಂದು ನನಗೆ ಅಮೌಂಟು ಕೊಟ್ಟಿಲ್ಲ. ಹಂಗಾಗಿ ಸ್ವಲ್ಪ ಮಟ್ಟಿಗೆ ಶೇಖರಣೆ ಆಗಿರ್ಬೋದೇನೋ, ನನಗೂ ಗೊತ್ತಿಲ್ಲ. ಸೊ ಇನ್ನೂ ಹುಂಡಿ ಓಪನ್ ಮಾಡಿಲ್ಲ. ಸೊ ಮಣ್ಣಿಂದು ಹುಂಡಿ ಒಂದು ಇಡ್ತೀನಿ ನೋಡಿ. ಹಳೆ ವ್ಯೂವರ್ಸ್ ಆದರೆ ಖಂಡಿತ ಗೊತ್ತಿರುತ್ತೆ. ಪ್ರತಿ ವರ್ಷ ಒಂದು ಹುಂಡಿನ ಇಟ್ಟು ವರಮಹಾಲಕ್ಷ್ಮಿ ಹಬ್ಬದ ಖರ್ಚಿಗೆ ಅಂತ ಆ ಹುಂಡಿನಲ್ಲಿ ಅಮೌಂಟ್ನ ನಾನು ಶೇಖರಣೆ ಮಾಡಿರ್ತೀನಿ. ನೋಡೋಣ, ಹೊಡಿಯೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಮಂತ್ ಹೊಡಿಯೋದು, ಈ ತಿಂಗಳು ಹೊಡಿಯೋದು, ಸೊ ನೋಡೋಣ ಅಮೌಂಟ್ ಎಷ್ಟು ಶೇಖರಣೆ ಆಗಿದೆ ಅಂತ. ಸೊ ನಾನೊಂದಷ್ಟು ಅಮೌಂಟ ಕೂಡಿಟ್ಟಿರೋದ್ರಲ್ಲಿ ಹೇಳಿದ್ನಲ್ಲ ನಿನ್ನೆ ತೋರಿಸಿರೋ ಬ್ಲಾಗಲ್ಲಿ, ಕಳಶದ ಚೊಂಬನ್ನ ನಾನು ತೊಗೊಂಬಂದಿದ್ದೀನಿ. ಸೊ ಹಳೆ ಚೊಂಬನ್ನ ಹಾಕಿ ತೊಗೊಂಬಂದಿರೋ ಅಂಥದ್ದು. ಹೊಡೆದಾಗ ಎಷ್ಟು ಅಮೌಂಟ್ ಶೇಖರಣೆ ಆಗಿದೆ, ಅದ್ರ ಮೇಲೆ ಸ್ಯಾರಿನ ತೊಗೊಬರೋದ ಅಥವಾ ಹಬ್ಬದ ಖರ್ಚಿಗೆ ಅದನ್ನು ಉಪಯೋಗಿಸೋದ ಏನು ಎತ್ತ ಅಂತ ನೋಡೋಣ ಮುಂದಿನ ಬ್ಲಾಗ್ಗಳಲ್ಲಿ. ಇವಾಗ ಅಡುಗೆಗೆ ಇಟ್ಟಿದ್ದೀನಿ, ಬನ್ನಿ ಹೋಗೋಣ ಅಡುಗೆ ಮಾಡೋಣ. ಸೊ ಇನ್ನೊಂದೇನು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾಕೆ ಸ್ಯಾರಿಗಳನ್ನ ಬೇಗ ಪರ್ಚೇಸ್ ಮಾಡ್ತೀನಿ ಅಂತಂದರೆ, ಒಂದು ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅನ್ನೋದು ಒಂದು, ಇನ್ನೊಂದು ನಿಮ್ಗೆ ಗೊತ್ತೇ ಇದೆ, ಸ್ಯಾರೀಸ್ನ ಹೊಸ ಸ್ಯಾರಿಗಳು ಬೇಕು ಉಟ್ಕೊಳ್ಳೋದಕ್ಕೆ ಅಂತ ಅಂದರೆ ಬ್ಲೌಸ್ಗಳನ್ನ ಯಾರೂ ಬೇಗ ಸ್ಟಿಚ್ ಮಾಡಿಕೊಡಲ್ಲ, ಮೇಯ್ನ್ ಅದೊಂದು ರೀಸನ್ನು. ಇವೆರಡು ರೀಸನ್ಗೆ ಬೇಗ ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ತೀನಿ. ಸೊ ನೋಡೋಣ, ಈ ಸಲ ಯಾವ ಕಲರ್ ಇಲ್ಲ ಆ ಕಲರ್ನ ನೋಡಿಕೊಂಡು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾಕೆಂದರೆ ಹೋಗಿ ಬಂದ ಹೋಗಿ ಬಂದ ಇರೋ ಕಲರ್ಸ್ನೇ ಹೊತ್ಕೊಂಬಂದು ಮನೆಯವ್ರ ಹತ್ರ ಬೈಸ್ಕೊತಿರ್ತೀನಿ ಯಾವಾಗಲೂ, ಇನ್ನು ಯಾವುದೋ ಕಲರ್ಸೇ ಸಿಗಲ್ವ ನಿನ್ಗೆ, ಯಾವಾಗಲೂ ಇದೇ ಕಲರ್ಸ್ಗಳನ್ನ ತರ್ತಾ ಇದೆಯಾ ಅಂತ. ಸೊ ಲಾಸ್ಟ್ ಟೈಮು ಸಿಂಧೂರ್ನಲ್ಲೂ ಕೂಡ ನೋಡಿದೆ, ಅಂದರೆ ತುಮಕೂರಿನಲ್ಲಿ ಫಸ್ಟೆಲ್ಲ ಅದೇ ಒಂದು ಶಾಪ್ಗೆ ಹೋಗ್ತಿದ್ದಂಥದ್ದು. ಯಾಕೋ ಅಷ್ಟೊಂದು ಕಲೆಕ್ಷನ್ನು ತೆಗಿಸ್ಲಿಲ್ಲ, ಇಷ್ಟನೂ ಆಗಲಿಲ್ಲ. ಅಷ್ಟೊಂದು ನೋಡೋಣ, ಓನರ್ ಇದ್ದಾಗ ಯಾವಾಗಾದರೂ ಹೋಗೋಣ ಅಂತ ಅಂದ್ಕೊಂಡೆ. ಸೊ ನಾನು ಕೂಡ ಕನ್ಫ್ಯೂಷನಲ್ಲಿ ಇದ್ದೀನಿ, ಯಾವ ಸ್ಯಾರಿ ಅಂತೂ ಸಿಲ್ಕೆ ತೊಗೊಳೋದು, ಯಾವ ಶಾಪ್ಗೆ ಹೋಗೋದು ಅಂತ ನಾನು ಕೂಡ ಇನ್ನು ಥಿಂಕ್ ಮಾಡ್ತಾ ಇದ್ದೀನಿ. ಖಂಡಿತ ಹೋದಾಗ ನಿಮ್ಮೆಲ್ರಿಗೂ ಕೂಡ ಶೇರ್ ಮಾಡೇ ಮಾಡ್ತೀನಿ. ಇನ್ನು ಅಡುಗೆ ಮುಗಿಸಾದ್ಮೇಲೆ ಒಂದು ಸ್ವಲ್ಪ ಗಾರ್ಡನಿಂಗ್ ಕೆಲಸ ಇದೆ. ರೋಸ್ ಪ್ಲ್ಯಾಂಟ್ಗಳಿಗೆ ಸ್ವಲ್ಪ ಗೊಬ್ಬರ ಇದನ್ನೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. 3 ಡೇಸಿಂದ ಅನ್ಕೋತಾ ಇದ್ದೀನಿ, ಅದನ್ನು ಹಾಕೋದಕ್ಕೆ ಆಗಿಲ್ಲ. ಸುಜಿತ್ ಬರೋ ಅಷ್ಟರಲ್ಲಿ ಆ ಕೆಲಸನ ಮುಗಿಸ್ಬೇಕು.
ನಂದೆಲ್ಲ ಅಡುಗೆ ಕೆಲಸಗಳೆಲ್ಲವೂ ಕೂಡ ಫಾಸ್ಟಾಗಿ ಆಗೋಗುತ್ತೆ. ವಿತಿನ್ ಒಂದು ಹಾಫ್ ಆನ್ ಅವರಲ್ಲಿ ರೈಸು, ಮುದ್ದೆ ಜೊತೆಗೆ ಸಾಂಬಾರು ಎಲ್ಲನೂ ಮಾಡಿ ಮನೆಯವ್ರಿಗೆ ಊಟಕ್ಕೆ ಕರೆದು ಬಿಡ್ತೀನಿ. ಸೊ ನಾನು ತುಂಬ ಹೊತ್ತು ಮುದ್ದೆ ಎಲ್ಲ ಮಾಡಿ ಇಡೋದಕ್ಕೆ ಹೋಗಲ್ಲ, ಬೇಗ ಬೇಗ ಮಾಡಿ ತಕ್ಷಣವೇ ಊಟಕ್ಕೆ ಎಲ್ರಿಗೂ ಬಡಿಸ್ಬಿಡ್ತೀನಿ. ಸೊ ನಾನು ಹೇಗೆ ಸಪ್ಪೆಸರು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದೊಂದು ಸೈಡಲ್ಲಿ ಒಂದೊಂದು ಥರ ಮಾಡ್ತಾರೆ. ಕೆಲವೊಂದು ಕಡೆ ಇದನ್ನು ಉಪ್ಸಾರು ಅಂತಾರೆ, ನಮ್ಮ ಕಡೆ ಸಪ್ಪೆಸರು ಅಂತೀವಿ.
ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಹಸಿ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದೇ ಒಂದು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಅಂದರೆ ಒಂದೇ ಒಂದು ಸ್ಪೂನಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಕ್ಕೆ, ಮತ್ತು ಸ್ವಲ್ಪ ಮೆಣಸು, ಜೀರಿಗೆ, ಜೊತೆಗೆ ಮೆಣಸಿನ್ಕಾಯಿನ ನಾನು ಇದ್ರ ಜೊತೆನೇ ಬೇಯಿಸ್ಕೊಂಡಿದ್ದೀನಿ ಕಾಳು ಜೊತೆ. ಆದರೆ ನಾನು ಮೆಣಸಿನ್ಕಾಯಿ ರುಬ್ಬಲ್ಲ ಇದಕ್ಕೆ. ಎಷ್ಟು ಬೇಕಷ್ಟು ಖಾರ ಹುರಿದು ಮಿಕ್ಸ್ ಮಾಡಿಕೊಂಡು ಮೆಣಸಿನ್ಕಾಯಿ ಒಂದು ಮಾತ್ರ ಕಲಿಸ್ಕೊತೀವಿ ಊಟ ಮಾಡಬೇಕಾದ್ರೆ ಮುದ್ದೆ ಜೊತೆಗೆ. ಸೊ ನಮ್ಮ ಕಡೆ ಎಲ್ಲ ಹೀಗೆ ಅಭ್ಯಾಸ. ಕೆಲವೊಂದು ಸಲ ಒಂದು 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 ಸ್ಪೂನಷ್ಟು ಕಡಲೆ ಕೂಡ ಹಾಕ್ತೀನಿ, ಯಾಕೆಂದರೆ ಸಾಂಬಾರು ತಿಕ್ನೆಸ್ ಬರುತ್ತೆ ಅನ್ನೋ ಕಾರಣಕ್ಕೆ. ಸೊ ಕೆಲವೊಂದು ಸಲ ಹಾಕಲ್ಲ. ಇಷ್ಟನ್ನು ಹಾಕಿ ಜೀರಿಗೆ ಕೂಡ ಹಾಕಿದ್ದೀನಿ ನೋಡಿ ಒಂದು ಸ್ಪೂನಷ್ಟು. ಇವಾಗ ಏನು ಬಸ್ತಿಟ್ಕೊಂಡಿದ್ದೀನಲ್ವ ಸಾಂಬಾರದು ಒಂದು ಕಟ್ಟೇನಿದೆ ಕಾಳಿಂದು, ಅದನ್ನು ಸ್ವಲ್ಪ ಹಾಕ್ಕೊಂಡು ಮೊದಲನೇದಾಗಿ ಖಾರ ಎಲ್ಲ ರುಬ್ಕೊಂಬಿಡ್ತೀವಿ. ಅಂದರೆ ಎಲ್ಲ ಏನು ಒನ್ಸ್ ಇಟ್ಕೊಂಡಿದ್ವಿ ಸಾಂಬಾರಿಗೆ ಅದನ್ನೆಲ್ಲ ಒಂದು ಸಲ ಈ ನೀರನ್ನ ಹಾಕ್ಕೊಂಡು ರುಬ್ಕೊಬಿಡ್ತೀವಿ. ಆಮೇಲೆ ಸ್ವಲ್ಪ ಸ್ವಲ್ಪ ಕಾಳನ್ನ ಒಂದೆರಡು ಸೌಟಷ್ಟು ಕಾಳನ್ನು ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೋತೀವಿ. ಸೊ ಏನು ಬಸ್ತಿಟ್ಕೊಂಡಿರ್ತೀವಿ ಅದನ್ನ ಕಾಳಿನ ಕಟ್ಟು, ಇವತ್ತು ಉಪಯೋಗಿಸಿರೋದು ಅಳಸಂಡೆ ಕಾಳು. ಒಂದು ನಮ್ಮ ಸೈಡಲ್ಲಿ ಅಳಸಂಡೆ ಕಾಳು ಅಂತಾರೆ, ಕರಮಣಿ ಕಾಳು ಅಂತಾರೆ, ಸೊ ಸುಮಾರು ಟೈಪ್ ಕರೀತಾರೆ. ಸೊ ಇವಾಗ ಅವರೆಕಾಳು, ತೊಗರಿಕಾಳು ಇದೆಲ್ಲ ಮುಗಿದ ಮೇಲೆ ಸೀಸನ್ ಬರೋ ಅಂಥದ್ದೇ ಅಲಸಂಡೆ ಕಾಳು. ಸೊ ಇದು ಹಸಿದು ನಾನು ಉಪಯೋಗಿಸಿ ಮಾಡ್ತಾ ಇರೋದು. ಸೊ ಇವಾಗ ರುಬ್ಬಿದಂಥ ಏನು ಖಾರ ಇದೆ ಅದನ್ನು ಈ ನೀರು ಜೊತೆ ಮಿಕ್ಸ್ ಮಾಡಿ ಮತ್ತು ಇದನ್ನೇನು ನಾವು ಕುದಿಯೋಕೆ ಇಡೋದಿಲ್ಲ, ಇದು ಇಷ್ಟೇ. ಬಸ್ಸಾರಾದರೆ ಸ್ವಲ್ಪ ಕುದಿಯೋದಕ್ಕೆ ಇಡ್ತೀವಿ. ನಮ್ಮ ಸೈಡಲ್ಲೆಲ್ಲ ಒನ್ ಟೈಮಿಗೆ ಮಾಡ್ಕೋತೀವಿ ಇದು, ಅಂದರೆ ರಾತ್ರಿ ಊಟಕ್ಕೆ. ಸೊ ನಾನು ಮಧ್ಯಾಹ್ನನೇ ಮಾಡ್ತೀನಿ, ಏಕೆಂದರೆ ನಾವು ರಾತ್ರಿ ಹೊತ್ತು ಮುದ್ದೆ ತಿನ್ನಲ್ಲ, ಮಧ್ಯಾಹ್ನದ ಹೊತ್ತು ಅಷ್ಟೇ ಒನ್ ಟೈಮು. ಹಾಗಾಗಿ ಈ ಟೈಮೇ ಮಾಡುವಂಥದ್ದು. ಇವಾಗ ಮನೆಯವ್ರಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ, ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿಯಾಗಿದೆ. ಇದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಡ್ತೀನಿ, ಬೇಕಾದಷ್ಟು ಅವರು ಕಲಿಸ್ಕೋತಾರೆ ಊಟಕ್ಕೆ. ಇದಾದ ನಂತರ ಇಬ್ಬರದು ಊಟ ಎಲ್ಲ ಮುಗೀತು. ಸೊ ಊಟ ಆದ ನಂತರ ಸಿಗ್ತಾ ಇರೋವಂಥದ್ದು.
ಹಲೋ ಸ್ನೇಹಿತರೆ, ಜಸ್ಟ್ ಇವಾಗ ಊಟ ಮುಗೀತು. ಸಪ್ಪೆಸರು, ಅಲಸಂಡೆ ಕಾಳಿಂದು ಸಪ್ಪೆಸರು ಮಾಡಿದೆ. ಸೊ ಊಟ ಎಲ್ಲ ಆಯಿತು, ಮುದ್ದೆ ಊಟ. ಸುಮಾರಷ್ಟು ಜನ ಹೊಸ ವ್ಯೂವರ್ಸ್ ಅನಿಸುತ್ತೆ. ಜಸ್ಟ್ ನಾ ಇವಾಗಿಂದ ವೀಡಿಯೋಸ್ನ ಅಥವಾ ಗೃಹ ಪ್ರವೇಶದಿಂದ ವೀಡಿಯೋಸ್ನ ನೋಡಿ ಕೇಳ್ತಾ ಇರ್ತಾರೆ, ನಿಮ್ಮ ಮನೆಯವ್ರಿಗೆ ಏನಾಗಿದೆ, ನಿಮ್ಮ ಮನೆಯವ್ರು ಏನು ಜಾಬ್ ಮಾಡ್ತಾರೆ. ದಯವಿಟ್ಟು ಹಳೆ ಬ್ಲಾಗ್ಗಳನ್ನ ನೋಡಿ, ಏಕೆಂದರೆ ಪದೇ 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 ಅದನ್ನೇ ಹೇಳೋದಕ್ಕೆ ಬೇಜಾರಾಗುತ್ತೆ. ಸೊ ನನ್ನ ಒಂದು ಲೈಫ್ ಸ್ಟೋರಿನೇ ಹಾಕ್ಬಿಟ್ಟಿದ್ದೀನಿ, 3 ಭಾಗ ಮಾಡಿ, ಏನಾಗಿದೆ ಏನೇನೆಲ್ಲ ಆಯಿತು ಅಂತ ಡೀಟೇಲಾಗಿ ಹಾಕಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ನೋಡಿ. ಮತ್ತು ಇನ್ನೇನು ಜಾಬ್ ಮಾಡ್ತಾರೆ ಅಂತ ಕೇಳ್ತಾ ಇರ್ತೀರ. ನಮ್ಮದು ಮೇಯ್ನಾಗಿ ಅವ್ರು ಮಾಡೋ ಅಂಥದ್ದೇ ಅಡಿಕೆ ಬಿಸ್ನೆಸ್ಸು ಮೊದಲಿಂದನೂ. ಸೊ ಓದು ಮುಗ್ದಾಗಿಂದನೂ ಅವ್ರು ಮಾಡೋದೇ ಅಡಿಕೆ ಬಿಸ್ನೆಸ್ಸು. ಜೊತೆಗೆ ನಮ್ಮದು ಓನಾಗಿ ತೋಟ, ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಇದೆ. ಫೈನಾನ್ಸು ಎಲ್ಲನೂ ಕೂಡ ಮಾಡ್ತಾರೆ. ಅಡಿಕೆ ವ್ಯಾಪಾರನೇ ಜಾಸ್ತಿ ನಮ್ಮ ಮನೆಯವರು ಮಾಡುವಂಥದ್ದು. ಸೊ ಗೋಡನ್ ಮಾಡಿರೋದೇ ಅಡಿಕೆ ವ್ಯಾಪಾರಕ್ಕೋಸ್ಕರ. ಸುಮಾರು ಸಲ ಹೇಳ್ತಾನೇ ಇದ್ದೀನಿ. ಸೊ ಹಳೆ ವೀಡಿಯೋಸ್ನ ಒಂದೊಂದೇ ಒಂದೊಂದೇ ಟೈಮ್ ಸಿಕ್ಕಿದಾಗ ನೋಡಿ, ಎಲ್ಲ ಗೊತ್ತಾಗುತ್ತೆ. ಎಲ್ಲ ವೀಡಿಯೋನಲ್ಲೂ ಏನಾದರೂ ಒಂದು ಹೇಳಿರ್ತೀನಿ. ಸೊ ಪ್ರತಿ ಸಾರಿನೂ ಒಬ್ಬೊಬ್ಬರಿಗೆ ಅದನ್ನು ವೀಡಿಯೋದಲ್ಲಿ ನಾನು ಹೇಳೋದಕ್ಕಾಗಲ್ಲ. ತೋಟಕ್ಕೆ ಹೋಗಿ ಬರ್ತಾರೆ ಯಾವಾಗಲೂ ಅಷ್ಟೇ ವಾರಕ್ಕೆ. ಈಗ ನೆನ್ನೆ ತಾನೇ ತೋಟಕ್ಕೆ ಹೋಗಿ ಬಂದರು. ಸೊ ಇವಾಗಂತೂ ರೋಹಿತ್ತು ಡ್ರೈವ್ ಮಾಡ್ತಾ ಇರೋದ್ರಿಂದ ವಾರಕ್ಕೆ ಅಂತೂ 3 ಸಲ ಊರಿಗೆ, ಅವನಿಗೂ ಟ್ರೈನಿಂಗ್ ಕೊಟ್ಟಂಗೆ ಆಗುತ್ತೆ ಅಂತ ವಾರಕ್ಕೆ 3 ಸಲ ಹೋಗಿ ಬರ್ತಾ ಇದ್ದಾರೆ. ಸೊ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಫ್ಯೂಚರಲ್ಲಿ ಒಂದು ಕಾರ್ನ ತೊಗೊಂಬಿಡಿ, ಕೈಯಲ್ಲಿ ಡ್ರೈವ್ ಮಾಡೋ ಥರ ಮಾಡಿಸ್ಕೊಂಡು ತೊಗೊಂಬಿಡಿ. ಸೊ ಎಲ್ಲದಕ್ಕೂ ರೋಹಿತೇ ಇರಲ್ಲ, ನಾವು ಯಾವಾಗಲೂ ಕಾಯೋದಕ್ಕಾಗಲ್ಲ. ಫ್ಯೂಚರಲ್ಲಿ ಒಂದು ಕಾರ್ ಪರ್ಚೇಸ್ ಮಾಡೋಣ, ಸುಮ್ಮನೆ ಕೈಯಲ್ಲಿ ಓಡಿಸೋ ಥರ ಅಂತ ಹೇಳಿದ್ದೀನಿ. ನೋಡೋಣ ಮುಂದೆ, ಏಕೆಂದರೆ ಎಲ್ಲ ಖರ್ಚುಗಳು ಈ ವರ್ಷ ತುಂಬ ಖರ್ಚುಗಳು ಬಂದಿದೆ ನಮಗೆ. ಹಂಗಾಗಿ ಎಲ್ಲನೂ ಮೇಂಟೈನ್ ಮಾಡೋದು ಎಂಥವ್ರಿಗೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇನ್ನು ರೋಹಿತ್ ಬಗ್ಗೆ ಯಾವುದಕ್ಕೆ ಸೇರಿಸಿದ್ರಿ ಯಾವುದಕ್ಕೆ ಸೇರಿಸಿದ್ರಿ ಹೇಳ್ತಾನೇ ಇರ್ತೀನಿ ಪ್ರತಿಯೊಂದು ವೀಡಿಯೋನಲ್ಲೂ. ಮತ್ತೆ ಮತ್ತೆ ಅದೇ ಕ್ವಶನ್ನ ಕೇಳ್ತಾ ಇದ್ದೀರಾ. ಸೊ ನಾನು ಇವಾಗಲೂ ಈಗಿನ ವೀಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಲಾಂಗ್ ಟರ್ಮ್ ನೀಟ್ಗೆ ಹಾಕ್ತಾ ಇದ್ದೀವಿ. ನೀಟಲ್ಲಿ ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಬಂದಿದ್ದರಿಂದ ನಾವು ಮತ್ತೆ ನೀಟ್ಗೆ ಅವನು ಅದಕ್ಕೇ ಹೋಗ್ತಾ ಇದ್ದಾನೆ. ಸೊ ನಾನಿವಾಗ ಬ್ಯಾಂಗ್ಳೂರ್ಗೆ ಅವನ್ನ ಜಾಯಿನ್ ಮಾಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಮಂತು ಅವನಿಗೆ ಕ್ಲಾಸಸ್ಸು ಸ್ಟಾರ್ಟ್ ಆಗುತ್ತೆ. ಒಂದು 15 ಡೇಸ್ ಇರ್ತಾನೆ ಅಷ್ಟೇ. ನಾವಲ್ಲಿ ಹಾಸ್ಟೆಲ್ಗೆ ಹಾಕಿದ್ದೀವಿ. ಫಸ್ಟ್ ಟೈಮ್ ರೋಹಿತ್ತು ಹಾಸ್ಟೆಲ್ಗೆ ಫಸ್ಟ್ ಟೈಮ್ ಅಪ್ಪ ಅಮ್ಮನ್ನ ಬಿಟ್ಟು ಒಂದು ಹೊರಗಡೆ ಓದೋಕ್ಕೆ ಹೋಗ್ತಾ ಇರೋದು ಫಸ್ಟ್ ಟೈಮು. ಸೊ ನೋಡೋಣ ಏನು ಮಾಡ್ತಾನೆ ಏನೋ, ಅವನೇ ಇಷ್ಟಪಟ್ಟು ಹೋಗ್ತಾ ಇರೋಂಥದ್ದು ಕಳಿಸ್ತಾ ಇದ್ದೀವಿ. ನೆಕ್ಸ್ಟ್ ಮಂತು ಹಾಕ್ತಾ ಇದ್ದೀವಿ. ಸೊ ಇದನ್ನು ನೀವು ಸರಿ ಕೇಳಿಸ್ಕೊಳ್ಳಲ್ಲ, ಸರಿಗೆ ಪ್ರನೌನ್ಸ್ ಮಾಡಿ ಹೇಳಿ, ಹಾಗೆ ಹೇಳಿ ಹೀಗೆ ಹೇಳಿ ಅಂತ ಹೇಳ್ತಾ ಇರ್ತೀರ. ಸೊ ಎಜುಕೇಷನ್ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಡೀಟೇಲಾಗಿ ಏಂತಕ್ಕೆ ಹಾಕಬೇಕು, ಏನು ಮಕ್ಕಳು ಅವರವರು ಏನೇನು ಇಷ್ಟಪಡ್ತಾರೆ ಅದ್ರ ಮೇಲೆ ಎಜುಕೇಷನ್ಗೆ ಮಕ್ಕಳಿಗೆ ಎಂಕರೇಜ್ ಮಾಡಬೇಕಾಗತ್ತೆ. ಸೊ ನಾವು ಹೇಳೋದ್ರಿಂದ ಎಲ್ಪ್ ಆಗುತ್ತೆ ಹೇಳಿ ಅಂತ ಹೇಳ್ತಾ ಇರ್ತೀರ. ಸೊ ಎಜುಕೇಷನ್ ಬಗ್ಗೆ ಅಷ್ಟೊಂದೆಲ್ಲ ನನಗೆ ಡೀಟೇಲ್ ಗೊತ್ತಿಲ್ಲ. ಸೊ ತಕ್ಕ ಮಟ್ಟಕ್ಕೆ ತಿಳ್ಕೊಂಡಿದ್ದೀವಿ, ನಮ್ಮ ಮಕ್ಕಳು ಸೇರಿಸೋ ಮಟ್ಟಕ್ಕೆ ಅಷ್ಟೇ. ಸೊ ಗೊತ್ತಿರೋದನ್ನು ಶೇರ್ ಮಾಡ್ತೀವಿ ಅಷ್ಟೇ. ಅವನು ನೀಟ್ ಅಟೆಂಡ್ ಮಾಡಿದ್ದ. ಸೊ ಹಾಗಾಗಿ ಅವ್ನಿಗೆ ಸ್ವಲ್ಪ ಮೆಡಿಕಲ್ ಬಗ್ಗೆನೇ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಸೊ ಒಂದು ಸಲ ಹೋಗ್ತೀನಿ, ಲಾಂಗ್ ನೀಟ್ ತೊಗೋತೀನಿ ಅಂತಂದ. ಸೊ ಹಾಗಾಗಿ ಸೊ ಜಾಯಿನ್ ಆಗಪ್ಪ ಅಂತ ಹೇಳಿದ್ದೀವಿ. ಸೊ ಅವನಿಗೆ ಜಾಯಿನ್ ಮಾಡಿಸಿದ್ದೀವಿ ಆಲ್ರೆಡಿ. ಕಾಲ್ ಮಾಡಿ ಹಾಸ್ಟೆಲಿಗೆ ಸೇವಿಸ್ತಾ ಇರೋವಂಥದ್ದು. ಸೊ ಊಟ ಎಲ್ಲ ಆಯಿತು ಸ್ನೇಹಿತರೆ, ಎಲ್ರದ್ದು ಊಟ ಆಯಿತು. ಎಲ್ರದ್ದು ಅಂದರೆ ನಂದು ನಮ್ಮ ಮನೆಯವ್ರದ್ದಾಗಿದೆ, ಈ ರೋಹಿತ್ ಇನ್ನೂ ಆಗಿಲ್ಲ. ಏ ಬಾರ ಊಟ. ಈಗ ಬಟ್ಟೆಗಳೆಲ್ಲ ಮುಡ್ಸವಿದೆ, ತೊಗೊಂಬಂದು ಹಾಕಿದ್ದೀನಿ. ಸ್ವಲ್ಪ ಕೆಲವೊಂದು ಬಟ್ಟೆಗಳು ಸ್ಟಿಚ್ ಹಾಕೋದಿದೆ, ಜೊತೆಗೆ ಸ್ವಲ್ಪ ಗಾರ್ಡನ್ ಕೆಲಸ ಇದೆ ಅಂತ ಹೇಳಿದೆ. ನೋಡೋಣ, ಈ ಸುಜಿತ್ ಬರೋ ಅಷ್ಟರಲ್ಲಿ ಸ್ವಲ್ಪ ಗಿಡಗಳಿಗೆಲ್ಲ ಗೊಬ್ಬರ ಹಾಕಬೇಕು. ಒಂದಷ್ಟು ಗಿಡಗಳನ್ನ ತರಬೇಕು. ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಗಿಡಗಳನ್ನ ಕೊಡಿಸ್ರಿ, ಹಾಕಬೇಕು ಮನೆ ಮುಂದೆ ಅಂತ. ನೋಡೋಣ, ಯಾವಾಗಾದರೂ ಅವ್ರ ಜೊತೆಲಿ ಹೋಗಿ ತೊಗೊಂಬರ್ಬೇಕು. ಇಲ್ಲಾಂದರೆ ನೋಡೋಣ, 3:30ಗೆ ಅವ್ರ ಜೊತೆ ಹೋಗಿ ನಾನು ಯಾವ್ಯಾವ ಗಿಡಗಳು ಬೇಕಲ್ಲಿ ತೊಗೊಂಡು ಬರ್ತಾ ಸುಜಿತ್ನ ಕರ್ಕೊಂಬರೋ ಥರ ಇದು ಮಾಡೋಣ ಅಂತೀನಿ. ನೋಡೋಣ, ಆಗಲ್ಲ, ಕರ್ಕೊಂಡು ಹೋಗಲ್ಲಂತೆ. ನೋಡೋಣ ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತ. ಒಂದೆರಡು ಗಿಡಗಳು ತರಬೇಕು ಮನೆ ಮುಂಭಾಗಕ್ಕೆ ಹಾಕೋದಕ್ಕೆ. ಬನ್ನಿ, ಇವಾಗ ಒಂಚೂರು ಗಾರ್ಡನ್ ಕ್ಲೀನ್ ಮಾಡೋದಿದೆ, ಗೊಬ್ಬರ ಹಾಕಬೇಕು ಗುಲಾಬಿ ಗಿಡಗಳಿಗೆ. ಒಂದು ಕಡೆ ಸ್ವಲ್ಪ ಸ್ವಲ್ಪ ಬಿಸಿಲು ವಾತಾವರಣ, ಒಂದು ಕಡೆ ಸ್ವಲ್ಪ ಸ್ವಲ್ಪ ಮಳೆ ವಾತಾವರಣ. ಸೊ ಇವಾಗ ಮನೆಯವ್ರು ಹೇಳ್ತಾ ಇರ್ತಾರೆ ಮಧ್ಯಾಹ್ನದ ಸ್ವಲ್ಪ ಹೊತ್ತು ಮಲಗು ಅಂತ. ನೋಡೋಣ, ಇದೊಂಚೂರು ಕೆಲಸಗಳಿದೆ, ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ.
ನಮ್ಮನೆ ಹತ್ರ ಯಾವಾಗಾದರೂ ಬನ್ನಿ, ಮಧ್ಯಾಹ್ನನಾದರೂ ಬನ್ನಿ, ಬೆಳಗ್ಗೆನಾದರೂ ಬನ್ನಿ, ಈವ್ನಿಂಗ್ ಆದರೂ ಬನ್ನಿ, ಯಾವಾಗ ಬಂದರೂ ಕೂಡ ಪಕ್ಷಿಗಳ ಸೌಂಡ್ ಅಂತೂ ಕೇಳಿಸ್ತಾನೇ ಇರುತ್ತೆ ಯಾವಾಗ್ಲೂ. ಸೊ ಈಗ ಹಾಕಿದಂಥ ಗಿಡಗಳಲ್ಲಿ ಏನು ಕಪ್ಪು ಇರುವೆಗಳು ಜಾಸ್ತಿ ಆಗಿದೆ. ಸೊ ಮೊಗ್ಗುಗಳನ್ನೆಲ್ಲ ತಿಂದು ಹಾಕಿದೆ. ಮತ್ತು ಇದು ಏನಂತಾರೆ, ಚಿಕ್ಕ ಚಿಕ್ಕ ಹುಳಗಳು ಸ್ಟಾರ್ಟ್ ಆಗಿದೆ. ಅದನ್ನು ತಿನ್ನೋದಕ್ಕೆ ಒಂದು ಕಪ್ಪು ಇರುವೆಗಳೆಲ್ಲ ಸ್ಟಾರ್ಟ್ ಆಗಿದೆ. ಸೊ ನೋಡಬೇಕು, ಇದಕ್ಕೆ ಏನಾದರೂ ಔಷಧಿ ಸಿಂಪಡಿಸೋದಾ ಏನು ಅಂತ ನೋಡಬೇಕು. ಸಾಮಾನ್ಯವಾಗಿ ಗಾರ್ಡನಲ್ಲಿರುವಂತಹ ಗಿಡಗಳಿಗೆಲ್ಲ ಏನು ಮಾಡ್ತೀನಿ ಅಂತಂದರೆ ಬೇವಿನ ಎಣ್ಣೆ ಸಿಂಪಡಿಸ್ತೀನಿ ನಾನು. ಅಂದರೆ ಅದು ಗಿಡಗಳಿಗೂ ಒಳ್ಳೆಯದು, ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ ಗಿಡಗಳಿಗೆ. ಹಾಗಾಗಿ ಬೇವಿನ ಎಣ್ಣೆ ಸಿಂಪಡಿಸ್ತೀನಿ. ಇಲ್ಲ ಅಂತಂದರೆ ಕೃತಕವಾಗಿ ನಾನೇ ರೆಡಿ ಮಾಡ್ಕೊಂಡಿರುವಂಥ ಒಂದು ಔಷಧಿನ ಸಿಂಪಡಣೆ ಮಾಡ್ತೀನಿ. ಅಂದರೆ ಈ ಬೆಳ್ಳುಳ್ಳಿನ ಜಜ್ಜಿ ರಾತ್ರಿಯೇ ನೀರಲ್ಲಿ ಹಾಕಿ ನೆನೆಸಿಟ್ಟು ಅದನ್ನು ಬೆಳಗ್ಗೆ ಎದ್ದು ಶೋಧಿಸ್ಕೊಂಡು ಅದನ್ನು ಕೂಡ ನಾನು ಸ್ಪ್ರೇ ಬಟ್ಲಿಗೆ ಹಾಕಿ ಒಂದೊಂದು ಸಲ ಸ್ಪ್ರೇ ಮಾಡ್ತೀನಿ. ನೋಡೋಣ, ಇದು ಹೋಗಲಿಲ್ಲ ಅಂತಂದರೆ ನೆಕ್ಸ್ಟ್ ಏನಾದರೂ ಔಷಧಿನ ಸಿಂಪಡಣೆ ಮಾಡಬೇಕು. ಇನ್ನೂ ಒಂದಷ್ಟು ಬಹಳಷ್ಟು ಗಿಡಗಳು ಹಾಕುವಷ್ಟು ಜಾಗ ಇದೆ. ಸೊ ಏನು ಅಂತಂದರೆ ದೊಡ್ಡದಾದಮೇಲೆ ಗಿಡಗಳು ಒಂದು ತುಂಬ ದೊಡ್ಡವಾದಮೇಲೆ ಜಾಗ ಸಾಕಾಗೋದಿಲ್ಲ, ಅದಕ್ಕೆ ಇಷ್ಟೊಂದು ಗ್ಯಾಪ್ ಬಿಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ರೋಸ್ ಪ್ಲ್ಯಾಂಟು. ಇದೊಂದು ಏನಾದರೂ ಚೆನ್ನಾಗಿ ಬಂದುಬಿಟ್ರೆ ಗಿಡ ಸ್ನೇಹಿತರೆ, ಇದೊಂದೇ ಗಿಡದಲ್ಲಿ ಬುಟ್ಟಿಗಟ್ಟಲೆ ಹೂಗಳನ್ನ ಬಿಡಿಸ್ಬೋದು, ಅಷ್ಟು ಹೂಗಳು ಬಿಡುತ್ತೆ. ಯಾಕೆಂದರೆ ಆಲ್ರೆಡಿ ಅಮ್ಮನ ಮನೆ ಹತ್ರ ನಾನು ನಿಮಗೆ ತೋರಿಸಿದ್ದೀನಿ, ಅಮ್ಮ ಬಿಡಿಸ್ಕೊಂಡು ಬಿಡಿಸ್ಕೊಂಬಂದು ನನಗೆ ಕೊಟ್ಟೋಗ್ತಾ ಇರ್ತಾರೆ. ಎಷ್ಟು ಹೂಗಳು ಬಿಡ್ತಾ ಇದೆ ಅಲ್ಲಿ ಅಂತಂದರೆ ಇದೊಂದು ಗಿಡ ಬಂದರೆ ಸಾಕು. ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ ಈ ಗಿಡ ಚಿಗುರಿಸೋದು ತುಂಬ ಕಷ್ಟ.
ಬರೋದೇ ಇಲ್ಲ. ಎಷ್ಟು ಸಾರಿ ಹಾಕಿ ಹಾಕಿ ಟ್ರೈ ಮಾಡಿ ಲಾಸ್ಟಲ್ಲಿ ಬಂದಿದ್ದಿದ್ದು ಪಾಟಲ್ಲಿ. ಆ ಪಾಟನ್ನ ಒಡೆದು ಹಾಗೇ ಹಾಕಿದ್ದೀನಿ ನಾನು. ಒಂದು ವರ್ಷ ಆಯಿತು ಇದು ಪಾಟಲ್ಲಿ ನಾನು ಬೆಳೆಸಿ. ಇಲ್ಲಿಗೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹಾಗೆ ಇಟ್ಕೊಂಡಿದ್ದೆ. ಇದು ಮತ್ತು ಇವೆರಡೂ ನೋಡೋಣ ಮುಂದೆ ಹೇಗೆ ಬರುತ್ತೆ ಅಂತ. ಇದು ಗೊಬ್ಬರನೋ ಏನೋ ಗೊತ್ತಿಲ್ಲ ನನಗಿದು. ಇದನ್ನು ಲಾಸ್ಟ್ ಟೈಮು ನಾನು ಹೂ ಗಿಡಗಳನ್ನ ತೊಗೊಂಬರಕ್ಕೆ ಹೋಗಿದ್ದೆ. ಲಾಸ್ಟು ಯಾವುದೋ ಒಂದು ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ತುಮಕೂರಿಗೆ ಹೋದಾಗ ರಿಂಗ್ ರೋಡಲ್ಲಿ, ರೋಹಿತ್ ಕಾಲೇಜ್ ಹತ್ರ ಈ ಕಡೆ ಬರಬೇಕಾದ್ರೆ ಒಂದು ರಿಂಗ್ ರೋಡಲ್ಲಿ ಒಂದು ಹೂವಿನ ಗಿಡಗಳನ್ನ ಯಾವಾಗಲೂ ಜಾಸ್ತಿ ಇಟ್ಕೊಂಡಿರ್ತಾರೆ, ಒಂದಂತಲ್ಲ ತುಂಬ ಇದೆ. ಅಲ್ಲಿ ತೊಗೊಂಬಂದಿದ್ದದು. ಇದನ್ನು ಕೇಳಿದೆ ಅವ್ರಿಗೆ, ಅಂದರೆ ರೋಸ್ ಪ್ಲ್ಯಾಂಟ್ ಎಲ್ಲ ಅಷ್ಟೊಂದು ಮೇಂಟೈನ್ ಮಾಡೋಕ್ಕೆ ಬರ್ತಾಯಿಲ್ಲ ನಮಗೆ, ಹೂಗಳೆಲ್ಲ ಕಡಿಮೆ ಬಿಡ್ತಾಯಿದೆ, ಏನು ಹಾಕ್ತೀರಾ ಅಂತ ಕೇಳಿದ್ದಕ್ಕೆ ಇದನ್ನು ಕೊಟ್ಟರು ಅವರು ಪೌಚಸ್ಸು. ಸೊ ನಾನು ಕೂಡ ಇದನ್ನು ತೊಗೊಂಬಂದು ಹಾಕಿದ್ದೀನಿ. ಅಂದರೆ ಹೂಗಳು ಬಿಡೋದಕ್ಕೆ ಹೆಲ್ಪ್ ಆಗುತ್ತಂತೆ ಜಾಸ್ತಿ ಹೂಗಳು. ಇಲ್ಲಿ ಎಲ್ಲ ಗಿಡಗಳಿಗೆ ಹಾಕಿ ಮತ್ತು ನನ್ನ ಗಾರ್ಡನಿಗೆ ಕೂಡ ಹಾಕೋಣ ಅಂತ ಬಂದೆ. ಇಲ್ಲಿ ಅಂದರೆ ಒಂದು ಸ್ವಲ್ಪ ಎಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಒಂದಷ್ಟು ಗಿಡಗಳು ತರಬೇಕು ನೋಡಿ. ಇಲ್ಲಿದ್ದಂತಹ ಪಾಟ್ಗಳೆಲ್ಲವೂ ಕೂಡ ಒಂದಷ್ಟು ಪಾಟ್ಗಳನ್ನ ಒಡೆದು ಹೊಸ ಮನೆ ಹತ್ರ ನಾನು ಹಾಕಿದ್ದೀನಿ. ಇನ್ನು ಸ್ವಲ್ಪ ಇಲ್ಲೆಲ್ಲ ಒಂದು ಸ್ವಲ್ಪ ಖಾಲಿ ಖಾಲಿ ಅಂತ ಅನ್ನಿಸ್ತಿದೆ. ಇನ್ನೊಂದಷ್ಟು ಒಂದು ನಾಲ್ಕೈದು ಥರದ್ದು ಯಾವುದಾದ್ರೂ ಗಿಡಗಳನ್ನ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತಂದರೆ ನನಗೆ ಮನೆ ಬಾಗಿಲಲ್ಲಿ ಯಾವಾಗಲೂ ಗ್ರೀನಾಗಿರಬೇಕು. ಸೊ ನಮ್ಮ ಮನೆಗೆ ಬಂದವರೆಲ್ಲ ಹೇಳೋದಷ್ಟೇ, ಫ್ರೆಂಡ್ಸ್ಗಳು ಅದೇ ಹೇಳ್ತಾ ಇರ್ತಾರೆ, ಈ ಪಾಟ್ಗಳಲ್ಲೆಲ್ಲ ಹೇಗೆ ಮೇಂಟೈನ್ ಮಾಡಿದ್ಯಾ ಶ್ವೇತಾ, ಪಾಟಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ, ಖುಷಿಯಾಗುತ್ತೆ ನೋಡೋದಕ್ಕೆ. ನನಗೆ ಭೂಮಿಗೆ ಹಾಕಿದಾಗೆ ಇಷ್ಟು ಚೆನ್ನಾಗಿ ಬರಲ್ಲ, ಈ ಪಾಟಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟೊಂದು ಹೂ ಬಿಟ್ಟಿದೆ, ಹೇಗೆ ಇದು ಅಂತ ಕೇಳ್ತಾ ಇರ್ತಾರೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಗಿಡಗಳಲ್ಲೂ ಮೊಗ್ಗಾಗಿದೆ. ಸೊ ನಾನು ಸುಮಾರು ಸಲ ಹೇಳ್ತಾ ಇರ್ತೀನಿ, ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ ಎಲ್ರಿಗೂ, ಕಿಚನ್ ವೇಸ್ಟ್ ಹಾಕ್ತೀನಿ. ಅಂದರೆ ಟೀ ಮಾಡಿದಂಥ ಟೀ ಪೌಡರು ಅಂದರೆ ವಾಶ್ ಮಾಡಿ ಹಾಕ್ತೀನಿ. ಜೊತೆಗೆ ಈರುಳ್ಳಿ ಮತ್ತು ಅದ್ರ ಜೊತೆಗೆ ಕಿಚನ್ ವೇಸ್ಟ್ ಏನು ತರಕಾರಿ ಸಿಪ್ಪೆಗಳು, ಅದ್ರ ಜೊತೆಗೆ ಮೇಯ್ನಾಗಿ ಬಾಳೆಹಣ್ಣಿನ ಸಿಪ್ಪೆ. ಸೊ ಏನು ಅಂದರೆ ಬಾಳೆಹಣ್ಣಿನ ಸಿಪ್ಪೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ಎಗ್ ವೈಟೆಲ್ಲ ನಾನು ಹಾಕಲ್ಲ, ಅದು ನನಗೆ ಈ ಪಾಟೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಕೈಯೆಲ್ಲ ಕುಯ್ಯುತ್ತೆ ಅನ್ನೋ ಕಾರಣಕ್ಕೆ ನನಗೆ ಅದನ್ನು ಹಾಕಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆ ಹಾಕೋದ್ರಿಂದ ತುಂಬಾ ಹೂಗಳು ಬಿಡುತ್ತೆ. ಬಾಳೆಹಣ್ಣಿನ ಸಿಪ್ಪೆನಲ್ಲಿ ಪೊಟ್ಯಾಷಿಯಮ್ ಹೇರಳವಾಗಿರೋದ್ರಿಂದ ಗಿಡಗಳು ಬೆಳೆಯೋದಕ್ಕೆ ಜೊತೆಗೆ ಹೂಗಳು ಬಿಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಸುಮಾರು ವಿಡಿಯೋಗಳಲ್ಲಿ ತೋರಿಸ್ತಾ ಇರ್ತಾರೆ ಅದನ್ನು ತರಕಾರಿ ವೇಸ್ಟೇಜು ಮತ್ತು ಈರುಳ್ಳಿ ಸಿಪ್ಪೆ ಜೊತೆಗೆ ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಒಂದು ಬಕೆಟ್ಗೆ ಹಾಕಿ ನೀರು ಹಾಕಿ ಅದಕ್ಕೆ ಸ್ವಲ್ಪ ಅದು ಕೊಳೆತ ಮೇಲೆ ಎಲ್ಲ ಗಿಡಗಳಿಗೂ ಸ್ವಲ್ಪ ಒಂದೊಂದು ಜಗ್ನ ಹಾಕ್ತಾರೆ. ಸೊ ನನಗೆ ಅಷ್ಟೊಂದೆಲ್ಲ ನನಗೆ ಟೈಮ್ ಇಲ್ಲ. ಟೈಮ್ ಇದ್ದರೆ ಆ್ಯಕ್ಚುಲಾಗಿ ನಾನು ಕೂಡ ಅದೇ ರೀತಿಯಾಗಿ ಮಾಡ್ತೀನಿ. ಟೈಮ್ ಇಲ್ಲ, ಹಾಗಾಗಿ ಡೈರೆಕ್ಟಾಗಿ ನಾನು ಬಾಳೆಹಣ್ಣಿನ ಸಿಪ್ಪೆನ ತಂದು ಗಿಡದ ಬುಡಕ್ಕೆ ಹಾಕಿ ಮಣ್ಣು ಮುಚ್ಚಿಬಿಡ್ತೀನಿ, ಈರುಳ್ಳಿ ಸಿಪ್ಪೆ ಎಲ್ಲನೂ ಹಾಕಿ. ಈಗ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಪಾಟಲ್ಲೂ ಕೂಡ ಗೊಬ್ಬರದ ಮಣ್ಣು ಹೇಗೆ ಕಾಣಿಸ್ತಾ ಇದೆ ನೋಡಿ. ಏಕೆಂದರೆ ನಾನು ಪ್ರತಿದಿನ ಅದನ್ನು ಹಾಕೋದ್ರಿಂದ ಒಂಥರ ಗೊಬ್ಬರದ ಥರ ಅದು ಕ್ರಿಯೇಟ್ ಆಗಿಬಿಟ್ಟಿದೆ. ಹಾಗಾಗಿ ಪಾಟ್ಗಳಲ್ಲಿ ಒಳ್ಳೊಳ್ಳೆ ಹೂಗಳು ಮತ್ತು ಹಸ್ರಾಗಿರುತ್ತೆ ಗಿಡಗಳು. ನನಗೆ ಎಲ್ಲ ಪಾಟಲ್ಲೂ ಕೂಡ ಒಂದೊಂದು ಹೂಗಳು ಸಿಕ್ಕಿದ್ರೂ ಕೂಡ ನನಗೆ ಪೂಜೆಗೆ ಎಷ್ಟೋ ಹೂಗಳಾಗೋಗ್ಬಿಡುತ್ತೆ. ಭೂಮಿಗೂ ಸ್ವಲ್ಪ ಹಾಕಿದ್ದೀನಿ, ಜೊತೆಗೆ ಪಾಟ್ಗಳಲ್ಲಿ ಕೂಡ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿರೋದಕ್ಕೆ ನನಗೆ ಒಂಥರ ಇರ್ಸ್ಮುರ್ಸು, ಒಂಥರ ಏನು ಅಂದರೆ ಬೋರ್ ಅನಿಸುತ್ತೆ. ನನಗೆ ಯಾವಾಗಲೂ ಮನೆ ಬಾಗಿಲಲ್ಲೆಲ್ಲ ಗ್ರೀನಾಗಿರಬೇಕು. ಸೊ ಇನ್ನೂ ಒಂದು 8-10 ಗಿಡಗಳನ್ನ ತರಬೇಕು. ಹೋಗೋದಕ್ಕೆ ಟೈಮ್ ಆಗಿಲ್ಲ. ಇವತ್ತು ಹೋಗೋಣ ಅಂದ್ಕೊಂಡೆ, ಮನೆಯವರು ಆಗಲ್ಲ ಮಳೆ ಬರುತ್ತೆ, ಇನ್ನೊಂದು ದಿವಸ ಹೋಗೋಣ ಅಂತ ಅಂದರು. ಸೊ ಹಳೇ ಗಿಡಗಳು ಇವೆಲ್ಲ ನಾವು ಹೇಗೆ ಮೇಂಟೈನ್ ಮಾಡ್ತೀವಿ ಹಾಗೆ. ಸೊ ಸುಮಾರು ಜನ ನನ್ನ ಫ್ರೆಂಡ್ಸು ಮನೆಗೆ ಬಂದವರೆಲ್ಲ ಹೇಳೋದಷ್ಟೇ, ಬಾಗಿಲಲ್ಲಿ ಎಷ್ಟು ಚೆನ್ನಾಗಿ ಗ್ರೀನಾಗಿದೆ ನಿಮ್ಮ ಮನೆ ಹತ್ರ ಗಿಡಗಳು, ನೋಡೋದಕ್ಕೆ ಖುಷಿ ಆಗುತ್ತೆ, ನಮ್ಮ ಮನೇಲಿ ಹಾಕಿದ್ರೆ ಈ ರೀತಿಯಾಗಿ ಬರೋದೇ ಇಲ್ಲ ಅಂತಾರೆ. ಕೇರ್ ಮಾಡಬೇಕು ಆ್ಯಕ್ಚುಲಾಗಿ, ನಿಮ್ಗೆ ಗೊತ್ತೇ ಇದೆ, ಗಾರ್ಡನ್ನು ಮನೆ ಎಲ್ಲನೂ ಕೂಡ ಅಷ್ಟೇ ಕೇರ್ ಮಾಡ್ತಾ ಇರ್ತೀನಿ. ನೋಡಿ, ಅಲ್ಲೊಂದು ಕನಕಾಂಬರದ ಸೊಸಿ ಹುಟ್ಟಿತ್ತು, ಮಳೆ ಬಂದಿತ್ತಲ್ವ, ಹಾಗಾಗಿ ಅಲ್ಲಿ ಖಾಲಿ ಇತ್ತು ಜಾಗ ಅಂತ ಹಾಕ್ತಾಯಿದ್ದೀನಿ. ಸುಮಾರು ಜನಕ್ಕೆ ಪಾಟ್ಗಳಲ್ಲಿ ಹೇಗೆ ಗಿಡಗಳನ್ನ ಬೆಳೆಸೋದು ಅನ್ನೋದು ಗೊತ್ತಿರಲ್ಲ. ಸೊ ಕಿಚನ್ ವೇಸ್ಟ್ ಹಾಕೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ ಗಿಡಗಳು. ಮತ್ತು ಆವಾಗವಾಗೆ ವರ್ಷಕ್ಕೊಂದು ಬಾರಿ ಆದ್ರೂ ಹೊಸ ಮಣ್ಣನ್ನು ಹಾಕ್ತಾ ಇರಬೇಕು ಬುಡಗಳಿಗೆ, ಎಲ್ಲ ಗಿಡಗಳಿಗೂ. ಸೊ ನಾನು ಹಾಗೇ ಇವಾಗ ನೋಡಿ ಮಣ್ಣನ್ನು ಒಡೆಸಿದ್ದೀವಿ ಎಲ್ಲ ಗಿಡಗಳಿಗೂ ಕೂಡ. ಇದಾದ ನಂತರ ನಾನು ಹೊಸ ಮಣ್ಣನ್ನು ಹಾಕ್ತೀನಿ. ನೋಡಿ, ಆ ಪಾಟಲ್ಲಿ ಒಂದು ಅದನ್ನು ಕೂಡ ಈ ತಳ ಏನಿದೆ ಅದನ್ನು ಓಪನ್ ಮಾಡಿ ಮಣ್ಣಲ್ಲೇ ಕೂರಿಸ್ಬಿಟ್ಟಿದ್ದೀನಿ. ಆ ದೊಡ್ಡ ಪಾಟು ರೋಸ್ ಪ್ಲ್ಯಾಂಟ್ ಕಾಣಿಸ್ತಿದೆಯಲ್ಲ ಅದು. ಮತ್ತು ಇವಾಗ ಗಿಡಗಳನ್ನೆಲ್ಲ ಟ್ರಿಮ್ ಮಾಡ್ತಾ ಇದ್ದೀನಿ ನಾನು, ಗುಲಾಬಿ ಗಿಡಗಳನ್ನ. ಸೊ ಏನು ಅಂತಂದರೆ ದಾಸವಾಳ ಗಿಡಗಿಂತ ಗುಲಾಬಿ ಗಿಡಗಳನ್ನ ತುಂಬ ಕೇರ್ ಮಾಡಬೇಕು. ಸೊ ನನಗೂ ಅಷ್ಟೊಂದು ಗುಲಾಬಿ ಗಿಡಗಳನ್ನ ಹೇಗೆ ಕೇರ್ ಮಾಡೋದು ಅಂತ ನನಗೂ ಖಂಡಿತ ಗೊತ್ತಿಲ್ಲ, ಆದಷ್ಟು ಕೇರ್ ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಕಳೆ ಎಲ್ಲ ತೆಗಿತಾ ಇರ್ತೀನಿ. ನನಗೆ ಈ ಕಳೆ ಎಲ್ಲ ಬಂದುಬಿಟ್ರೆ ಒಂಥರ ಬೇಜಾರು ಗಾರ್ಡನ್ ನೋಡೋದಕ್ಕೆ. ಯಾವಾಗಲೂ ಮಣ್ಣನ್ನು ಸಡಿಲ ಮಾಡಿ ಬೇಡವಾದಂತಹ ಕಳೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತು ನೀರು ಒನ್ ಡೇ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀರು ಹಾಕ್ತೀನಿ ನಾನು ಗಿಡಗಳಿಗೆ. ಇವಾಗ ಮಳೆ ಬಂದಿರೋದ್ರಿಂದ ನೀರಿನ ಅವಶ್ಯಕತೆ ಏನಿಲ್ಲ. ಒಂದೊಂದು ದಿವಸ ಒಂದೊಂದು ಗಿಡಕ್ಕೆ ಕಿಚನ್ ವೇಸ್ಟ್ನ ಹಾಕ್ತಾ ಬರ್ತೀನಿ. ಇತ್ತೀಚೆಗೆ ಸ್ವಲ್ಪ ಗೃಹ ಪ್ರವೇಶ ಅದು ಇದು ಅಂದ್ಕೊಂಡು ಏನು ಕಿಚನ್ ವೇಸ್ಟ್ ಹಾಕ್ತಿರ್ಲಿಲ್ಲ. ಈವನ್ ಅಕ್ಕಿ ತೊಳೆದಿರೋ ನೀರು ಹಾಕಿದ್ರೂ ಕೂಡ ಗಿಡಗಳಲ್ಲಿ ಹೂಗಳು ಚೆನ್ನಾಗಿ ಬಿಡುತ್ತೆ. ಭಾಳಷ್ಟು ಜನ ಮನೆ ಬಾಗಿಲಲ್ಲಿರುವಂತಹ ಗಿಡಗಳನ್ನ, ಗಾರ್ಡನ್ನ ಇಷ್ಟಪಡ್ತಾರೆ. ಮತ್ತು ಅಲ್ಲೊಂದು ಲೋಟಸ್ ಹಾಕಿದ್ದೀನಿ ನೋಡಿ, ಅದು ಸುಮಾರು ಅಷ್ಟು ಜನ ಬಂದವರೆಲ್ಲ ಫೋಟೋ ತೆಕ್ಕೊಂಡು ಹೋಗ್ತಾ ಇರ್ತಾರೆ.
ಶ್ವೇತಾ ಅವರು ತುಂಬ ಕ್ರಿಯೇಟಿವಿಟಿ ಏನಾದರೂ ಒಂದು ಮಾಡ್ತಾ ಇರ್ತಾರೆ ಅಂತ. ಸೊ ಹೇಗೆ ಮೇಂಟೈನ್ ಮಾಡ್ತೀರಾ ಮನೆ, ಗಾರ್ಡನ್ನು, ಮನೆ ಕೆಲಸಗಳು ಮತ್ತು ಜೊತೆಗೆ ಯಾರೂ ಕೆಲಸದವ್ರಿಲ್ಲ, ಎಲ್ಲನೂ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ಕೇಳ್ತಾ ಇರ್ತಾರೆ. ಸೊ ನನ್ನೆಲ್ಲ ಕೆಲಸಗಳು ಕೂಡ ನನಗೆ ಟೈಮ್ ಟೇಬಲು, ಇವತ್ತು ಈ ಕೆಲಸನ ಮಾಡಬೇಕು ಅಂತ ಟೈಮ್ ಟೇಬಲ್ ಹಾಕ್ಕೊಂಬಿಟ್ಟಿರ್ತೀನಿ. ಸೊ ಅದ್ರ ಪ್ರಕಾರ ಕೆಲಸಗಳನ್ನ ಮಾಡ್ಕೊತಾ ಹೋಗ್ತೀನಿ. ಸೊ ಮನೆ ಕೆಲಸ ಮಾಡೋದಕ್ಕೆ ಕೆಲವೊಂದು ಸಲ ಬೋರ್ ಆಗುತ್ತೆ, ಬೋರ್ ಆಗಲ್ಲ ಅಂತ ಅಲ್ಲ. ಸೊ ಹೀಗೆ ಟೈಮ್ ಟೇಬಲ್ ಮಾಡಿಕೊಂಡು ಮಾಡ್ಕೊತಾ ಹೋಗ್ತೀನಿ. ಇವಾಗ ನೋಡಿ ಆಯಿತು, ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿ ಒಂದಷ್ಟು ಮಣ್ಣನ್ನು ಎತ್ತಾಕಿದೆ, ಅಂದರೆ ರೋಹಿತ್ ಕರ್ಕೊಂಡು, ಅದನ್ನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಇವಾಗ ಹೇಗೂ ನೀರು ತುಂಬ ಬರ್ತಾಯಿತ್ತು ಮುನ್ಸಿಪಲಿಂದ, ಹಾಗಾಗಿ ನಾನು ಈ ಏನು ಮುಂಭಾಗದಲ್ಲಿ ಗಾರೆ ಹಾಕ್ಸಿದ್ವಿ, ಅದಕ್ಕೆ ಕ್ಯೂರಿಂಗ್ ಆಗಿದೆ. ಸೊ ನೀರು ವೇಸ್ಟ್ ಆಗುತ್ತಲ್ಲ ಅಂತ ಇನ್ನೂ ಒಂದು ಬಾರಿ ಕ್ಯೂರಿಂಗ್ ಆಗಲಿ ಅಂತ ಹಾಕಿದೆ. ಆಮೇಲೆ ದೋ ಅಂತ ಜೋರಾಗಿ ಮಳೆ ಬಂತು. ಸೊ ಸುಮಾರಷ್ಟು ಜನ ಹೇಳ್ತಾ ಇರ್ತೀರ, ಅಕ್ಕ ನೀವು ನಮಗೆ ಮೋಟಿವೇಶನು, ನಿಮ್ಮ ಹತ್ರ ಮಾತಾಡಿದ್ರೆ ಒಂದು ಖುಷಿ ಆಗುತ್ತೆ, ಮೋಟಿವೇಟ್ ಆಗುತ್ತೆ ಅಂತ ಸುಮಾರು ಜನ ಕಮೆಂಟ್ ಹಾಕ್ತಾ ಇರ್ತೀರ. ಸೊ ಸುಮಾರಷ್ಟು ಜನ ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ಸೋಂಬೇರಿತನ ಮಾಡ್ತಾ ಇರ್ತಾರೆ. ಸೊ ನಮ್ಮನ್ನು ನಾವು ಆ್ಯಕ್ಟಿವಾಗಿ ಇಟ್ಕೊಂಡಾಗ ಮಾತ್ರ ಕೆಲಸಗಳು ಆಗುತ್ತೆ, ನಾವು ಲೈಫಲ್ಲಿ ಏನಾದರೂ ಅಂದ್ಕೊಂಡಿದ್ದನ್ನು ಅಚೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಸೋಂಬೇರಿಗಳು ಆಗಬೇಡಿ ದಯವಿಟ್ಟು. ಯಾವಾಗಲೂ ಮಲಗೋದು, ಯಾವಾಗಲೂ ಟೈಮಿಂಗ್ಸ್ ಇಲ್ದಲ ತಿಂಡಿ ಮಾಡ್ಕೊಂಡು ತಿನ್ನೋದು, ಟೈಮಿಂಗ್ಸ್ ಇಲ್ದಲೇ ದೇವ್ರ ಪೂಜೆ ಮಾಡೋದು, ಟೈಮಿಂಗ್ಸ್ ಇಲ್ದಲೇ ಅಡುಗೆ ಮಾಡ್ಕೊಂಡು ತಿನ್ನೋದು, ಸೊ ಈ ಥರ ಎಲ್ಲ ಮಾಡಬೇಡಿ. ಯಾವುದನ್ನು ಯಾವಾಗ ಮಾಡಬೇಕು ಆವಾಗ ಮಾಡಿ ನೋಡಿ, ಖಂಡಿತವಾಗೂ ನೀವೇ ನಿಮಗೆ ಮೋಟಿವೇಶನ್ ಅಂತ ಅನ್ನಿಸ್ತಾ ಇರತ್ತೆ. ಸೊ ಇದು ನಾನು ಮಾಡ್ಕೊಂಡಿರುವಂತಹ ಟೈಮ್ ಟೇಬಲು. ಸೊ ಎಲ್ಲನೂ ಕೂಡ ಟೈಮಿಗೆ ಕರೆಕ್ಟಾಗಿ ಹಾಕ್ಬೇಕು ನನಗೆ, ಇಲ್ಲ ಅಂತಂದರೆ ನಾನು ಆ ಕೆಲಸಗಳನ್ನೇ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಕೆಲವಷ್ಟು ಜನ ಹೆಣ್ಮಕ್ಳಿಗೆ ಹೇಳೋದು, ಯಾವಾಗಲೂ ಮಲಗೇ ಇರ್ತಾರೆ, ದಯವಿಟ್ಟು ಆ ಥರ ಮಾಡೋದಕ್ಕೂ ಹೋಗಬೇಡಿ. ಇರೋದು ಒಂದೇ ಲೈಫು, ಅದರಲ್ಲಿ ಆ್ಯಕ್ಟಿವ್ ಆಗಿರಿ. ಸೊ ಏನಾದರೂ ಲೈಫ್ನಲ್ಲಿ ಅಚೀವ್ ಮಾಡಬೇಕು ಅನ್ನೋದನ್ನು ಒಂದು ಹುಮ್ಮಸ್ಸನ್ನ ಇಟ್ಕೊಂಡ್ರೆ ಎಲ್ಲರೂ ಕೂಡ ನನ್ನ ಥರನೇ ಏನಾದರೂ ಒಂದು ಅಚೀವ್ ಮಾಡ್ಬೋದು. ಸೊ ನೋಡಿ, ಈ ಕಬ್ಬಿಗೂ ಕೂಡ ಇವಾಗ ನೀರು ಬಿಡ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು ಬೇರೆ ಹೊಸ ಕಬ್ಬನ್ನು ಹಾಕೋಣ ಅಂದ್ಕೊಂಡೆ, ಬಟ್ ವರಮಹಾಲಕ್ಷ್ಮಿಗೆ ಕಬ್ಬು ಬೇಕಲ್ವಾ, ಅದಾದಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸೆಡ್ ಕೂಡ ಕಿತ್ತಾಕಿದ್ದಾರೆ, ಅಂದರೆ ಎಲ್ಲ ಕೆಲಸಗಳು ಮುಗೀತಲ್ವ, ಅವರು ಐಟಮ್ಸ್ ಎಲ್ಲ ಎತ್ಕೊಂಡು ಹೋಗ್ತಾರೆ. ಇನ್ನು ಸಂಜೆ ಅಮ್ಮ ರೂರಲ್ಲಿ ಕಾರಬ್ಬ ಅಂತ ಹೇಳಿದ್ನಲ್ಲ, ನಮ್ಮಮ್ಮ ನೋಡಿ ಸಾವ್ಗೆನ ಕೊಟ್ಟು ಕಳಿಸಿದ್ದಾರೆ. ಉದುದ್ರು ಸಾವ್ಗೆ ಜೊತೆಗೆ ಹಲಸಿನ ಹಣ್ಣಿಂದು ರಸಾಯನ, ಸಾಂಬಾರು ಏನೇನೋ ಕೊಟ್ಟು ಕಳಿಸಿದ್ದಾರೆ ಅಮ್ಮ. ಈವ್ನಿಂಗು ಊಟಕ್ಕೂ ಆಗುತ್ತೆ ರಾತ್ರಿಗೆ. ಸೊ ಕಾಯಾಲು ಮತ್ತು ಸಾವ್ಗೆ ಇದನ್ನೆಲ್ಲ ಕೊಟ್ಟು ಕಳಿಸಿದ್ರು ರಾತ್ರಿ ಊಟಕ್ಕೆ. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.